ಎಲ್ಲೂ ಯಾವ ಊರಲ್ಲೂ ದರಖಾಸ್ತಲ್ಲಿ ಅರ್ಜಿ ಹಾಕಿರೋಕೆ ಜಮೀನನ್ನ ಮಂಜೂರು ಮಾಡೋಕ್ಕೆ ಜಾಗ ಇಲ್ಲ. ಯಾರೇ ಬಂದ್ರು ದುಡ್ಡನ್ನ ಕೇಳಿ ಈಸ್ಕೊಂಡು ಮಾಡತ್ತ ಕಂಪ್ಲೇಂಟ್ ಬರ್ತಾ ಇದೆ. ಜನರ ಹತ್ರ ನಾವು ಮಾಡಿಸ್ಕೊಡ್ತೀವಿ, ನಮ್ಗೆ ಕೊಡಿ ಅನ್ನೋದು. ಈಗೇನು ಜಾನುವಾರು ಇಷ್ಟಿರೋದಕ್ಕೆ ಇಷ್ಟು ಇಷ್ಟು ಗೋಮಾಳ ಇರಬೇಕು ಅನ್ನೋದ್ರ ಪ್ರಕಾರ ನೋಡಿದ್ರೆ ಒಂದೂರಲ್ಲೂ ಜಾಗ ಇಲ್ಲ ಕೊಡಕ್ಕೆ. ಇದನ್ನ ಯಾರುವೇ ದಯವಿಟ್ಟು ದುಡ್ಡು ಕೊಡ್ತೀವಿ, ಮಾಡಿಸ್ಕೊಡ್ತೀವಿ ಅಂತ ಹೇಳಿದಾಗ ಯಾರು ಅದಕ್ಕೆ ಗಮನ ಹರಿಸ್ಬೇಡಿ ಅಂತ ಜನರಲ್ಲಿ ದಯವಿಟ್ಟು ಕೇಳ್ಕೊಳ್ತೀವಿ. ನಿಮ್ಮ ಮೂಲಕ ಇದನ್ನ ದಯವಿಟ್ಟು ಪ್ರಕಟಣೆ ಮಾಡಿ ಎಲ್ಲ ಕಡೆ. ಯಾಕೆಂದ್ರೆ ಐದೇ ಹಳ್ಳಿಗಳಲ್ಲಿ ಜಾಗ ಇರುವಂಥದ್ದು. ಅದು ಹೊಸಳ್ಳಿ, ಚಾಕ್ಷೆಟ್ಟಹಳ್ಳಿ, ಗೌಡಗೆರೆ, ಆನ್ವಾಳು, ಸಿಂಗಾಪುರ, ಇಷ್ಟು 5 ಗ್ರಾಮಗಳಲ್ಲಿ ಮಾತ್ರ ನಮಗೆ ಸಿಕ್ಕಿರೋಂಥದ್ದು ಜಾಗ, ಇರೋಂಥದ್ದು ಜಾಗ. ಅಂದ್ರೆ ಮಂಜೂರು ಮಾಡೋಕ್ಕಾಗಂಥದ್ದು ಎಲ್ಲಾನು ಅಲ್ಲ, ಕೆಲವು ಏನಿದೆ ಅರ್ಜಿಗಳು ಹಾಕಿದ್ರೆ ಅಷ್ಟು ಮಾತ್ರ. ಇನ್ಯಾವುದೇ ಊರಲ್ಲಿ ಯಾರೇ ದುಡ್ಡು ಕೇಳಿದ್ರು ದಯವಿಟ್ಟು ಕೊಡಕ್ಕೆ ಹೋಗ್ಬೇಡಿ. ಅದನ್ನ ಸರ್ಕಾರದಿಂದ ನಮ್ಮ ಏನ್ ಕಮಿಟಿ ಇದೆ ಅದ್ರ ಮೂಲಕ ಮಂಜೂರು ಮಾಡಕ್ ಆಗಕ್ಕೆ ಸಾಧ್ಯ ಇಲ್ಲ. ಇಷ್ಟೇ 5 ಪಾಂಡವಪುರ ತಾಲೂಕಲ್ಲಿ 5 ಇದೆ, ಮಂಡ್ಯ ತಾಲೂಕಲ್ಲಿ ಕೇಳಿದ 5 ಹೋಬಳಿನೂ ಸೇರಿದಂಗೆ ಯಾವ ಊರಲ್ಲೂ ಜಾಗ ಇಲ್ಲ.